ಅದೇನಾಗಿದೆ, 2002ರಲ್ಲಿ ನಮ್ಮ KEB ಇತ್ತು. ಆಗ ಅಂದಿನ ಸರ್ಕಾರ ಏನು ಮಾಡಿದ್ರು ಅಂತ ಬಿಟ್ಟರೆ ಬೇರೆ ಬೇರೆ ಭಾಗ ನಮ್ಮ ಎಸ್ಕಾಮ್ಸ್ ಡಿವೈಡ್ ಮಾಡಿದರು, KPTC ಎಲ್ಲ ಡಿವೈಡ್ ಮಾಡಿದರು. ಆ ಸಂದರ್ಭದಲ್ಲಿ ಸುಮಾರು 30,000 ಎಂಪ್ಲಾಯಿಗಳು ನಮ್ಮ KEBಯಲ್ಲಿ ಇದ್ದಿದ್ದು, ಅವ್ರನ್ನೆಲ್ಲ ಬೇರೆ ಬೇರೆ ಎಸ್ಕಾಮಿಗೆ ಕೊಟ್ಟರು. ಆವತ್ತು ಅವರಿಗೆ ಇದು ಕೊಡಬೇಕಾಗಿತ್ತಲ್ಲ, ಯಾವುದು ಪೆನ್ಷನು ಮತ್ತು ಗ್ರ್ಯಾಟ್ಯುಟಿ ಫಂಡು. ಆ ಗ್ರ್ಯಾಟ್ಯುಟಿ ಫಂಡು ಪೆನ್ಷನು ಆ ಟೈಮಲ್ಲಿ KPTCLಗೆ ಒಪ್ಪಿಸಿದರು. KPTCL ಅದನ್ನು ಕೊಡ್ತಾ ಇದ್ದರು, ಸರ್ಕಾರದಿಂದ ಅದಕ್ಕೆ ದುಡ್ಡು ಕೊಡ್ತಾಯಿದ್ರು. ಸುಮಾರು 12,000 ಕೋಟಿ ರೂಪಾಯಿ ಸರ್ಕಾರ ಕೊಟ್ಟಿದ್ದಾರೆ. ಈಗ ಸರ್ಕಾರ ಏನು ಹೇಳಿದರೆ ಅದು Hescom ಅವ್ರದ್ದು ರೆಸ್ಪಾನ್ಸಿಬಿಲಿಟಿ ಅಂತ ಹೇಳಿ ಅದಕ್ಕೆ KERCಗೆ ಹೋಗ್ಬಿಟ್ಟು ಇದು ಕೊಟ್ಟಿದ್ದಾರೆ, ಎಸ್ಕಾಮ್ಸ್ ಅವ್ರು ಕೊಟ್ಟಿದ್ದಾರೆ ಈ ಹಳೆ ಪೆನ್ಷನು ಗ್ರ್ಯಾಟಿಟ್ಯೂಡ್ ಅದರ ಗ್ರಾಹಕರೇ ಕೊಡಬೇಕು ಅಂತ. ಅದರಲ್ಲಿ ಏನಾಯಿತು, FKCCಯಿಂದ ಒಂದು ಕೋರ್ಟಿಗೆ ಒಂದು ಹೋಗಿದ್ದರು. ಅಲ್ಲಿ ಒಂದು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಮೊನ್ನೆ ಕೇಸು ಕೋರ್ಟಿಂದ ಏನಾಗಿದೆ ಅಂತ ಗ್ರಾಹಕರೇ ಕೊಡಬೇಕು ತೀರ್ಮಾನ ಮಾಡಿದ್ದಾರೆ. ಅದರ ಪ್ರಕಾರ KERC ಅವರು ಈಗ ಆರ್ಡ್ರ್ ಕೊಟ್ಟಿದ್ದಾರೆ. ಏನಂತ ಬಿಟ್ರೆ 36 ಪೈಸೆ ಅದರಲ್ಲಿ ಇದು ರೇಟ್ ಜಾಸ್ತಿ ಮಾಡಿದಲ್ಲ, ಇದು ಹಳೆ ಪೆನ್ಷನ್ನು ಇದಿದೆಯಲ್ಲ, ಮತ್ತು ಗ್ರ್ಯಾಟಿಟ್ಯೂಡ್ ವಿಚಾರದಲ್ಲಿ ಬಂದಿರೋದು, ಗ್ರಾಜ್ಯುಯೇಟ್ ಅದರ ವಿಚಾರ ಬಂದಿರೋದು. ಅದರಿಂದ ಇದು KERC ಆದೇಶ ಪ್ರಕಾರ ಹಳೆದರ ಈಗ ಹಳೆ ಎಂಪ್ಲಾಯೀಸ್ ಇದ್ದಾರಲ್ಲ, ಅವರು ಇನ್ನೂ ಇದ್ದಾರೆ, ಅವರು ರಿಟೈರ್ ಆಗುವಾಗ ಪೆನ್ಷನ್ ಕೊಡಬೇಕಲ್ಲ, ಆ ವಿಚಾರದಲ್ಲಿ ಇವತ್ತು ಆರ್ಡ್ರ್ ಕೊಟ್ಟಿದ್ದಾರೆ 36 ಪೈಸೆ.
ಸರ್, ಈಗ ನಾರ್ಮಲ್ ಆಗಿ ನೆಕ್ಸ್ಟ್ ವೀಕಲ್ಲಿ ಇನ್ನೊಂದ್ಸರಿ ಹೈಕ್ ಆಗುತ್ತೆ ಅಂತ ಇದ್ದಾರೆ ನಾರ್ಮಲ್.
ನೋಡಿ, ನೀವು ನೆಕ್ಸ್ಟ್ ವೀಕಲ್ಲ, ಅದು ನಾವು ಈಗಾಗಲೇ KERC ಅವರು ಮಾಡ್ತಾರೆ, ಅವ್ರು ಯಾವಾಗ ಕೊಡ್ತಾರೆ ನನಗೆ ಗೊತ್ತಿಲ್ಲ. KERC ಅವರು ಕಳೆದ ಸತಿ ಅವರು ಹೆಚ್ಚಿಗೆ ಮಾಡೇ ಇರಲಿಲ್ಲ, ನಾವು ಇದು ಹೆಚ್ಚಿಗೆ ಮಾಡಲಿಲ್ಲ. ಈ ಸತಿ ಅವ್ರು ಏನು ಕೊಡ್ತಾರೆ ಅಂತ ನೋಡಿದ ಮೇಲೆ ನಾನು ಅದರ ವಿಚಾರದಲ್ಲಿ ಮಾತಾಡ್ತೇನೆ.
ಸರ್, ಹಾಗೆ ರಾಜ್ಯ ರಾಜಕಾರಣದಲ್ಲಿ ಈಗ ಹನಿ ಟ್ರ್ಯಾಪ್ ಸದ್ದು ಜೋರಾಗಿದೆ ಈಗ.
ಅದು ನನಗೂ ಅದಕ್ಕೂ ಸಂಬಂಧ ಇಲ್ಲ.
ನಿಮ್ಮ ಸಚಿವರೊಬ್ಬರೇ ಬಹಿರಂಗವಾಗಿ ಹೇಳಿದ್ದಾರೆ.
ಅಲ್ಲ ಸರ್, ಆ ತರ ಬೆಳವಣಿಗೆಗಳು ಒಳ್ಳೆ ಬೆಳವಣಿಗೆಗಳ ಅನ್ಸುತ್ತಾ? ಆ ರೀತಿಯ ಬೆಳವಣಿಗೆಗಳು ಒಳ್ಳೇದು ಅನ್ಸುತ್ತಾ ನೀವು?
ನಾನು ಹೇಳ್ತಾ ಇರೋದು ನನಗೂ ಅದ್ರ ಸಂಬಂಧ ಇಲ್ಲ, ಅದ್ರ ವಿಚಾರನೂ ಗೊತ್ತಿಲ್ಲ. ಈ ಹನಿ ಟ್ರಾಪ್ ಏನಂತ ಗೊತ್ತಿಲ್ಲ ನನಗೆ. ನಾನೇನು ಹೇಳಲಿಕ್ಕಾಗ್ತದೆ? ನೀವು ಸಾಕಷ್ಟು ನನ್ನ ವಿಚಾರದಲ್ಲಿ ಸಾಕಷ್ಟು ಮಾಡಿದ್ರಲ್ಲ, DK Ravi ವಿಚಾರದಲ್ಲಿ ಮಾಡಿದ್ರ, ಗಣಪತಿ ವಿಚಾರದಲ್ಲಿ ಮಾಡಿದ್ರ, ಈಗ ಸುಪ್ರೀಂ ಕೋರ್ಟಿಂದ ಆರ್ಡ್ರ್ ಬಂದಿದೆ, CBIದೆಲ್ಲ ಆರ್ಡ್ರ್ ಮಾಡಿದ್ಮೇಲೆ ಅದ್ರ ವಿಚಾರ ಯಾಕೆ ಮಾತಾಡೋದಿಲ್ಲ? ನಾನು ಬಂದು ನಿಂತರೆ ಆಯಿತು, ನಿಮಗೆ ದ್ರೋಹ ಆಗಿದೆ ಅಂತ ಹೇಳ್ಬೇಕು ತಾನೆ ನೀವು. ಈಗ ಪುನಃ ಒಂದು ಹೊಸದಾಗಿ ಏನೋ ಕೇಳ್ತಿದ್ದಾರೆ ಅದನ್ನು.
Sir, George sir,
ಹೌದು ಸರ್, ನಿಮ್ಗೆ ಅನ್ಯಾಯ ಆಗಿದೆ sir.
ಹೌದಾ? ಹಂಗೆ ದಯವಿಟ್ಟು
sir, sir, George sir,
ಅದೊಂದು ಬಾಯಿಂದ ಬರಲಿ, ಪುನಃ ನನ್ನನ್ನು ಇದೆಲ್ಲ ಕೇಳಲಿಕ್ಕೆ ಹೋಗ್ಬೇಡಿ ದಯವಿಟ್ಟು.
George sir, Karnataka ಪ್ರಜ್ಞಾವಂತರ ನಾಡು, ಸುಶಿಕ್ಷಿತರ ನಾಡು ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇಂತಹ ಬೆಳವಣಿಗೆಗಳು ಒಳ್ಳೆಯದಾ ಅಂತ
ನೋಡಿ, ನೀವು ಹೇಳಿದೆಲ್ಲ ನಿಜಾಂಶ ಆಗಿರಕ್ಕಿಲ್ಲ. ಅದು ನಿಜಾಂಶ ಆದಮೇಲೆ ನೀವು ಅದರ ವಿಚಾರದಲ್ಲಿ ಅವರು ಸರ್ಕಾರ ಇದೆ, ಗೃಹ ಇಲಾಖೆ ಇದೆ, ಅವರು ಕ್ರಮ ತಗೊಳ್ತಾರೆ. ನನಗೂ ಇಂಧನ ಇಲಾಖೆಗೂ ಅದಕ್ಕೇನು ಸಂಬಂಧ?
ಸುನಿಲ್ ಕುಮಾರ್ ಅವರೇ ಪ್ರಸ್ತಾಪ ಮಾಡಿದ್ದಾರೆ ಸದನದೊಳಗಡೆ.
ನಿಮ್ಮ ಸರ್ಕಾರ ಸಚಿವರು ಸತೀಶ್ ಜಾರಕಿಹೊಳಿ ಅವರು
ಏನು
ರಾಜಕೀಯವಾಗಿ ಹಣಿಯಲು ಪಕ್ಷದವರೇ ಸಚಿವರು
ಕೂಡ ಬಹಿರಂಗವಾಗಿ ಮಾಡೋರಿದ್ದಾರೆ.
ನೋಡಿ, ಅವರು ವಿರೋಧ ಪಕ್ಷದಲ್ಲಿದ್ದಾರೆ, ಅವ್ರು ಏನು ಬೇಕಾದರೂ ಮಾತಾಡ್ಬೋದು.
ಕಟ್ಟಾಡ್ತಾ ಇದ್ದಾರೆ.
ನಾನು ಜವಾಬ್ದಾರಿ ಇದರಲ್ಲಿದ್ದೇನೆ, ನನಗೆ ಇಂಧನ ಇಲಾಖೆಯ ಇದು ಕೊಟ್ಟಿದ್ದಾರೆ, ಅದರ ವಿಚಾರದಲ್ಲಿ ಮಾತಾಡಿದ್ದಾರೆ, ನಾನು ಆನ್ಸರ್ ಮಾಡಿದ್ದೀನಿ ಅಷ್ಟೆ.
ಸರ್, ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ, ಒಬ್ಬರು ಸಚಿವರಿಗೆ ಎರಡು ಬಾರಿ ಅಟೆಂಪ್ಟ್ ಮಾಡಿದರೆ ಸಕ್ಸಸ್ ಆಗಿಲ್ಲ ಅಂತ.
ನೋಡಿ, ಅದು ಅವ್ರನ್ನ ಕೇಳಿ, ನಾನೇ ಹೇಳಲಿಲ್ಲ ತಾನೇ, ನಾನು ಹೇಳಿದೆನಾ?
ಅಲ್ಲ, ನೀವು ಸಚಿವರಾಗಿದ್ದೀರಿ.
ನೀವು ಸತೀಶ್ ಜಾರಕಿಹೊಳಿ ಹೇಳಿದ್ರೆ ಅವ್ರನ್ನ ಕೇಳಿ ಅವ್ರು ಉತ್ತರ ಕೊಡ್ತಾರೆ, ನಾನು ಹೇಳಲಿಲ್ಲಲ್ಲ ಅದು.
ಇಲ್ಲ ಸರ್, ನಿಮ್ಮ ಸಂಪುಟ ಸಹೋದ್ಯೋಗಿಗಳೊಬ್ರು ನಮ್ಮದೇ ಸಚಿವರೊಬ್ಬರ ಮೇಲೆ ಎರಡು ಬಾರಿ ಹನಿ ಟ್ರ್ಯಾಪ್ ಅಟೆಂಪ್ಟ್ ಆಗಿದೆ ಅಂತ ಹೇಳಿದ್ದಾರೆ.
ಅದು ಯಾರು?
ಸರ್, ಗಂಭೀರವಾದ ವಿಚಾರ ಅಲ್ವಾ ಸರ್?
ನಾನು ಹೇಳಲಿಲ್ಲಲ್ಲ, ನಾನು ಹೇಳಿದೆನಾ?
ಸರ್ ಅಲ್ಲ, ನೀವಲ್ಲ ಸರ್, ತಮ್ಮ ಸಹೋದ್ಯೋಗಿಗಳು ಸರ್ ಹೇಳಿದ್ರು.
ನಾನು ಹೇಳಲಿಲ್ಲಲ್ಲ. ನನ್ನ ಸಹೋದರರು ಅವ್ರನ್ನ ಕೇಳಿ, ಯಾರು ಹೇಳಿದಾರೆ ಅವ್ರನ್ನ ಕೇಳಿ. ದಯವಿಟ್ಟು. ಓಕೆ, thank you.
ತಮ್ಮ ಗಮನಕ್ಕೆ ಬಂದಿದೆಯಾ ಸರ್ ಈ ರೀತಿ ಬೆಳವಣಿಗೆ?
ಯಾರು ಹಂಚ್ಕೊಂಡಿದಾರ ಸರ್ ಮಾಹಿತಿ ಆ ಥರ ಏನಾದ್ರು?
ತಮ್ಮ ಗಮನಕ್ಕೆ ಬಂದಿದೆಯಾ ಅಂತ?
ನನ್ನ ಗಮನಕ್ಕೆ ನೀವು ಹೇಳ್ತಾ ಇರೋದೇ ಕೇಳ್ತಾ ಇದ್ದೀನಿ, ನನಗೆ ಯಾರು ಇದು ವಿಚಾರ ಮಾತಾಡಲಿಲ್ಲ. ನಾನು ಅದೇನಾಗಿದೆ, 2002ರಲ್ಲಿ ನಮ್ಮ KEB ಇತ್ತು. ಆಗ ಅಂದಿನ ಸರ್ಕಾರ ಏನು ಮಾಡಿದ್ರು ಅಂತ ಬಿಟ್ಟರೆ ಬೇರೆ ಬೇರೆ ಭಾಗ ನಮ್ಮ ಎಸ್ಕಾಮ್ಸ್ ಡಿವೈಡ್ ಮಾಡಿದರು, KPTC ಎಲ್ಲ ಡಿವೈಡ್ ಮಾಡಿದರು. ಆ ಸಂದರ್ಭದಲ್ಲಿ ಸುಮಾರು 30,000 ಎಂಪ್ಲಾಯಿಗಳು ನಮ್ಮ KEBಯಲ್ಲಿ ಇದ್ದಿದ್ದು, ಅವ್ರನ್ನೆಲ್ಲ ಬೇರೆ ಬೇರೆ ಎಸ್ಕಾಮಿಗೆ ಕೊಟ್ಟರು. ಆವತ್ತು ಅವರಿಗೆ ಇದು ಕೊಡಬೇಕಾಗಿತ್ತಲ್ಲ, ಯಾವುದು ಪೆನ್ಷನು ಮತ್ತು ಗ್ರ್ಯಾಟ್ಯುಟಿ ಫಂಡು. ಆ ಗ್ರ್ಯಾಟ್ಯುಟಿ ಫಂಡು ಪೆನ್ಷನು ಆ ಟೈಮಲ್ಲಿ KPTCLಗೆ ಒಪ್ಪಿಸಿದರು. KPTCL ಅದನ್ನು ಕೊಡ್ತಾ ಇದ್ದರು, ಸರ್ಕಾರದಿಂದ ಅದಕ್ಕೆ ದುಡ್ಡು ಕೊಡ್ತಾಯಿದ್ರು. ಸುಮಾರು 12,000 ಕೋಟಿ ರೂಪಾಯಿ ಸರ್ಕಾರ ಕೊಟ್ಟಿದ್ದಾರೆ. ಈಗ ಸರ್ಕಾರ ಏನು ಹೇಳಿದರೆ ಅದು Hescom ಅವ್ರದ್ದು ರೆಸ್ಪಾನ್ಸಿಬಿಲಿಟಿ ಅಂತ ಹೇಳಿ ಅದಕ್ಕೆ KERCಗೆ ಹೋಗ್ಬಿಟ್ಟು ಇದು ಕೊಟ್ಟಿದ್ದಾರೆ, ಎಸ್ಕಾಮ್ಸ್ ಅವ್ರು ಕೊಟ್ಟಿದ್ದಾರೆ ಈ ಹಳೆ ಪೆನ್ಷನು ಗ್ರ್ಯಾಟಿಟ್ಯೂಡ್ ಅದರ ಗ್ರಾಹಕರೇ ಕೊಡಬೇಕು ಅಂತ. ಅದರಲ್ಲಿ ಏನಾಯಿತು, FKCCಯಿಂದ ಒಂದು ಕೋರ್ಟಿಗೆ ಒಂದು ಹೋಗಿದ್ದರು, ಅಲ್ಲಿ ಒಂದು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಮೊನ್ನೆ ಕೇಸು ಕೋರ್ಟಿಂದ ಏನಾಗಿದೆ ಅಂತ ಗ್ರಾಹಕರೇ ಕೊಡಬೇಕು ತೀರ್ಮಾನ ಮಾಡಿದ್ದಾರೆ. ಅದರ ಪ್ರಕಾರ KERC ಅವರು ಈಗ ಆರ್ಡ್ರ್ ಕೊಟ್ಟಿದ್ದಾರೆ. ಏನಂತ ಬಿಟ್ರೆ 36 ಪೈಸೆ ಅದರಲ್ಲಿ ಇದು ರೇಟ್ ಜಾಸ್ತಿ ಮಾಡಿದಲ್ಲ, ಇದು ಹಳೆ ಪೆನ್ಷನ್ನು ಇದಿದೆಯಲ್ಲ ಮತ್ತು ಗ್ರ್ಯಾಟಿಟ್ಯೂಡ್ ವಿಚಾರದಲ್ಲಿ ಬಂದಿರೋದು, ಗ್ರಾಜ್ಯುಯೇಟ್ ಅದರ ವಿಚಾರ ಬಂದಿರೋದು. ಅದರಿಂದ ಇದು KERC ಆದೇಶ ಪ್ರಕಾರ ಹಳೆದರ ಈಗ ಹಳೆ ಎಂಪ್ಲಾಯೀಸ್ ಇದ್ದಾರಲ್ಲ, ಅವರು ಇನ್ನೂ ಇದ್ದಾರೆ, ಅವರು ರಿಟೈರ್ ಆಗುವಾಗ ಪೆನ್ಷನ್ ಕೊಡಬೇಕಲ್ಲ, ಆ ವಿಚಾರದಲ್ಲಿ ಇವತ್ತು ಆರ್ಡ್ರ್ ಕೊಟ್ಟಿದ್ದಾರೆ 36 ಪೈಸೆ.
ಸರ್, ಈಗ ನಾರ್ಮಲ್ ಆಗಿ ನೆಕ್ಸ್ಟ್ ವೀಕಲ್ಲಿ ಇನ್ನೊಂದ್ಸರಿ ಹೈಕ್ ಆಗುತ್ತೆ ಅಂತ ಇದ್ದಾರೆ ನಾರ್ಮಲ್.
ನೋಡಿ, ನೀವು ನೆಕ್ಸ್ಟ್ ವೀಕಲ್ಲ, ಅದು ನಾವು ಈಗಾಗಲೇ KERC ಅವರು ಮಾಡ್ತಾರೆ, ಅವ್ರು ಯಾವಾಗ ಕೊಡ್ತಾರೆ ನನಗೆ ಗೊತ್ತಿಲ್ಲ. KERC ಅವರು ಕಳೆದ ಸತಿ ಅವರು ಹೆಚ್ಚಿಗೆ ಮಾಡೇ ಇರಲಿಲ್ಲ, ನಾವು ಇದು ಹೆಚ್ಚಿಗೆ ಮಾಡಲಿಲ್ಲ. ಈ ಸತಿ ಅವ್ರು ಏನು ಕೊಡ್ತಾರೆ ಅಂತ ನೋಡಿದ ಮೇಲೆ ನಾನು ಅದರ ವಿಚಾರದಲ್ಲಿ ಮಾತಾಡ್ತೇನೆ.
ಸರ್, ಹಾಗೆ ರಾಜ್ಯ ರಾಜಕಾರಣದಲ್ಲಿ ಈಗ ಹನಿ ಟ್ರ್ಯಾಪ್ ಸದ್ದು ಜೋರಾಗಿದೆ ಈಗ.
ಅದು ನನಗೂ ಅದಕ್ಕೂ ಸಂಬಂಧ ಇಲ್ಲ.
ಅಲ್ಲ ಸರ್, ಆ ತರ ಬೆಳವಣಿಗೆಗಳು ಒಳ್ಳೆ ಬೆಳವಣಿಗೆಗಳ ಅನ್ಸುತ್ತಾ?
ಆ ರೀತಿಯ ಬೆಳವಣಿಗೆಗಳು ಒಳ್ಳೇದು ಅನ್ಸುತ್ತಾ ನೀವು?
ನಾನು ಹೇಳ್ತಾ ಇರೋದು ನನಗೂ ಅದ್ರ ಸಂಬಂಧ ಇಲ್ಲ, ಅದ್ರ ವಿಚಾರನೂ ಗೊತ್ತಿಲ್ಲ, ಈ ಹನಿ ಟ್ರಾಪ್ ಏನಂತ ಗೊತ್ತಿಲ್ಲ ನನಗೆ. ನಾನೇನು ಹೇಳಲಿಕ್ಕಾಗ್ತದೆ? ನೀವು ಸಾಕಷ್ಟು ನನ್ನ ವಿಚಾರದಲ್ಲಿ ಸಾಕಷ್ಟು ಮಾಡಿದ್ರಲ್ಲ, DK Ravi ವಿಚಾರದಲ್ಲಿ ಮಾಡಿದ್ರ, ಗಣಪತಿ ವಿಚಾರದಲ್ಲಿ ಮಾಡಿದ್ರ, ಈಗ ಸುಪ್ರೀಂ ಕೋರ್ಟಿಂದ ಆರ್ಡ್ರ್ ಬಂದಿದೆ, CBI ಇದೆಲ್ಲ ಆರ್ಡ್ರ್ ಮಾಡಿದ್ಮೇಲೆ ಅದ್ರ ವಿಚಾರ ಯಾಕೆ ಮಾತಾಡೋದಿಲ್ಲ? ನಾನು ಬಂದು ನಿಂತರೆ ಆಯಿತು, ನಿಮಗೆ ದ್ರೋಹ ಆಗಿದೆ ಅಂತ ಹೇಳ್ಬೇಕು ತಾನೆ ನೀವು. ಈಗ ಪುನಃ ಒಂದು ಹೊಸದಾಗಿ ಏನೋ ಕೇಳ್ತಿದ್ದಾರೆ ಅದನ್ನು.
Sir George sir,
ಹೌದು ಸರ್, ನಿಮ್ಗೆ ಅನ್ಯಾಯ ಆಗಿದೆ sir.
ಹೌದಾ? ಹಂಗೆ ದಯವಿಟ್ಟು
sir sir George sir,
ಅದೊಂದು ಬಾಯಿಂದ ಬರಲಿ, ಪುನಃ ನನ್ನನ್ನು ಇದೆಲ್ಲ ಕೇಳಲಿಕ್ಕೆ ಹೋಗ್ಬೇಡಿ ದಯವಿಟ್ಟು.
George sir, Karnataka ಪ್ರಜ್ಞಾವಂತರ ನಾಡು, ಸುಶಿಕ್ಷಿತರ ನಾಡು ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇಂತಹ ಬೆಳವಣಿಗೆಗಳು ಒಳ್ಳೆಯದಾ ಅಂತ
ನೋಡಿ, ನೀವು ಹೇಳಿದೆಲ್ಲ ನಿಜಾಂಶ ಆಗಿರಕ್ಕಿಲ್ಲ. ಅದು ನಿಜಾಂಶ ಆದಮೇಲೆ ನೀವು ಅದರ ವಿಚಾರದಲ್ಲಿ ಅವರು ಸರ್ಕಾರ ಇದೆ, ಗೃಹ ಇಲಾಖೆ ಇದೆ, ಅವರು ಕ್ರಮ ತಗೊಳ್ತಾರೆ. ನನಗೂ ಇಂಧನ ಇಲಾಖೆಗೂ ಅದಕ್ಕೇನು ಸಂಬಂಧ?
ಸುನಿಲ್ ಕುಮಾರ್ ಅವರೇ ಪ್ರಸ್ತಾಪ ಮಾಡಿದ್ದಾರೆ ಸದನದೊಳಗಡೆ.
ನಿಮ್ಮ ಸರ್ಕಾರ ಸಚಿವ
ಏನು
ಇದು ರಾಜಕೀಯವಾಗಿ ಹಣಿಯಲು ಅವ್ರ ಪಕ್ಷದವರೇ ಸಚಿವರು ಕಟ್ಟಾಕ್ತಾರೆ.
ಸತೀಶ್ ಜಾರಕಿಹೊಳಿ ಅವರು ಕೂಡ ಬಹಿರಂಗವಾಗಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ನೋಡಿ, ಅವರು ವಿರೋಧ ಪಕ್ಷದಲ್ಲಿದ್ದಾರೆ, ಅವ್ರು ಏನು ಬೇಕಾದರೂ ಮಾತಾಡ್ಬೋದು. ನಾನು ಜವಾಬ್ದಾರಿ ಇದರಲ್ಲಿದ್ದೇನೆ, ನನಗೆ ಇಂಧನ ಇಲಾಖೆಯ ಇದು ಕೊಟ್ಟಿದ್ದಾರೆ, ಅದರ ವಿಚಾರದಲ್ಲಿ ಮಾತಾಡಿದ್ದಾರೆ, ನಾನು ಆನ್ಸರ್ ಮಾಡಿದ್ದೀನಿ ಅಷ್ಟೆ.
ಸರ್, ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ ಒಬ್ಬರು ಸಚಿವರಿಗೆ ಎರಡು ಬಾರಿ ಅಟೆಂಪ್ಟ್ ಮಾಡಿದರೆ ಸಕ್ಸಸ್ ಆಗಿಲ್ಲ ಅಂತ.
ನೋಡಿ, ಅದು ಅವ್ರನ್ನ ಕೇಳಿ, ನಾನೇ ಹೇಳಲಿಲ್ಲ ತಾನೇ, ನಾನು ಹೇಳಿದೆನಾ?
ಅಲ್ಲ, ನೀವು ಸಚಿವರಾಗಿ
ನೀವು ಸತೀಶ್ ಜಾರಕಿಹೊಳಿ ಹೇಳಿದ್ರೆ ಅವ್ರನ್ನ ಕೇಳಿ ಅವ್ರು ಉತ್ತರ ಕೊಡ್ತಾರೆ, ನಾನು ಹೇಳಲಿಲ್ಲಲ್ಲ ಅದು.
ಇಲ್ಲ ಸರ್, ನಿಮ್ಮ ಸಂಪುಟ ಸಹೋದ್ಯೋಗಿಗಳೊಬ್ರು ನಮ್ಮದೇ ಸಚಿವರೊಬ್ಬರ ಮೇಲೆ ಎರಡು ಬಾರಿ ಹನಿ ಟ್ರ್ಯಾಪ್ ಅಟೆಂಪ್ಟ್ ಆಗಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಸರ್, ಗಂಭೀರವಾದ ವಿಚಾರ ಅಲ್ವಾ ಸರ್?
ಅದು ಯಾರು ನಾನು ಹೇಳಲಿಲ್ಲಲ್ಲ, ನಾನು ಹೇಳಿದೆನಾ?
ಸರ್ ಅಲ್ಲ, ನೀವಲ್ಲ ಸರ್, ತಮ್ಮ ಸಹೋದ್ಯೋಗಿಗಳು ಸರ್ ಹೇಳಿದ್ರು.
ನಾನು ಹೇಳಲಿಲ್ಲಲ್ಲ. ನನ್ನ ಸಹೋದರರು ಅವ್ರನ್ನ ಕೇಳಿ, ಯಾರು ಹೇಳಿದಾರೆ ಅವ್ರನ್ನ ಕೇಳಿ ದಯವಿಟ್ಟು.
ಅಲ್ಲ, ತಮ್ಮ ಗಮನಕ್ಕೆ ಬಂದಿದೆಯಾ ಸರ್
ಓಕೆ, thank you.
ಯಾರು ಹಂಚ್ಕೊಂಡಿದಾರ ಸರ್ ಮಾಹಿತಿ ಆ ಥರ ಯಾರು?
ಈ ರೀತಿ ಬೆಳವಣಿಗೆ? ತಮ್ಮ ಗಮನಕ್ಕೆ ಬಂದಿದೆಯಾ ಅಂತ?
ನನ್ನ ಗಮನಕ್ಕೆ ನೀವು ಹೇಳ್ತಾ ಇರೋದೇ ಕೇಳ್ತಾ ಇದ್ದೀನಿ, ನನಗೆ ಯಾರು ಇದು ವಿಚಾರ ಮಾತಾಡಲಿಲ್ಲ ನಾನು.